ಹಾಯ್, ಹೆಲೋ, ನಮಸ್ತೆ. ನಾನು ಮನ್ಸೂರ್ ಜಿಕೆ, ಜಿಕೆ ಸಂಸ್ಥೆಯ ಪರವಾಗಿ ಈ ವೇದಿಕೆಯಲ್ಲಿ ಹಾಜರಿರುವ ಹಾಗೂ ನಮ್ಮ ಈ ಕಾರ್ಯಕ್ರಮವನ್ನು ನೇರ ಪ್ರಸಾರದ ಮೂಲಕ ವೀಕ್ಷಿಸುವ ಪ್ರತಿಯೊಬ್ಬರಿಗೂ ಜಿಕೆ ಜ್ಯಾಕ್‌ಪಾಟ್ ಸೀಸನ್ 1ರ ಮೊದಲನೇ ಗ್ರ್ಯಾಂಡ್ ಡ್ರಾಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಸುಮಾರು 45 ವರ್ಷಗಳ ಸೇವಾ ಪರಂಪರೆ, ಗ್ರಾಹಕ ವಿಶ್ವಾಸ, ಪ್ರೀತಿ ಮತ್ತು ಸಹಕಾರವನ್ನು ಗಳಿಸಿರುವ ನಮ್ಮ ತಂದೆಯವರು ಕಟ್ಟಿದಂತಹ ಈ ಸಂಸ್ಥೆ ಇಂದು ಗೃಹೋಪಯೋಗಿ ಉತ್ಪನ್ನಗಳು, electronics, furniture, grocery, super market ಮತ್ತು ಇನ್ನು ಹಲವಾರು ವಿಭಾಗಗಳನ್ನು ಒಳಗೊಂಡ ಸಂಪೂರ್ಣ ವಿಶ್ವಾಸಾರ್ಹ ಶಾಪಿಂಗ್ ಡೆಸ್ಟಿನೇಷನ್ ಆಗಿ ಬೆಳೆದಿದೆ. ಈ ಎಲ್ಲ ಸಾಧನೆ ಯಾವುದು ನಮ್ಮದೇ ಅಲ್ಲ, ನಿಮ್ಮದು ಕೂಡ. ನಿಮ್ಮ ನಂಬಿಕೆ ಮತ್ತು ಸಹಕಾರವೇ ನಮ್ಮ ಬಲ. ನಮ್ಮ ಹಲವಾರು ಗ್ರಾಹಕರ ವಿಶೇಷ ಕೋರಿಕೆ ಮತ್ತು ಪ್ರೇರಣೆಯಿಂದ ನಾವು ಜಿಕೆ ಜಾಕ್‌ಪಾಟ್ ಸೀಸನ್ ಅನ್ನು ಪ್ರಾರಂಭಿಸಿದ್ದೇವೆ. ಈ ಯೋಜನೆ ಆರಂಭವಾದ ಅಂದಿನಿಂದಲೇ ಗ್ರಾಹಕರಿಂದ ಅದ್ಭುತ ಪ್ರತಿಕ್ರಿಯೆ ದೊರಕಿದ್ದು, ಇದರ ಭಾಗವಾಗಿ ಈಗಾಗಲೇ ನಾವು ಎರಡು ಸರ್ಪ್ರೈಸ್ ಡ್ರಾಗಳನ್ನು ಯಶಸ್ವಿಯಾಗಿ ನಡೆಸಿದ್ದೇವೆ. ಮತ್ತು ಈಗ, ಎಸ್, ನೀವೆಲ್ಲರೂ ಕಾಯುತ್ತಿರುವ ಈ ಮೆಗಾ ಮೂಮೆಂಟ್ ಬಂದಿದೆ. ಉತ್ಸಾಹದಿಂದ ಕಾಯುತ್ತಿರುವ ವೇದಿಕೆ, ಲೈವ್ನಲ್ಲಿ ನೋಡುತ್ತಿರುವ ಸಾವಿರಾರು ಕಣ್ಣುಗಳು. ನೋಡೋಣ ಇವತ್ತಿನ ಲಕ್ಕಿ ವಿನ್ನರ್ ಯಾರು? ಇನ್ನೇನು ಕೆಲವೇ ಸಮಯದಲ್ಲಿ ಇಂದು ಈ ಶುಭ ಸಂಜೆಗೆ ಒಬ್ಬ ಅತ್ಯಂತ ಭಾಗ್ಯಶಾಲಿ ಯಾರು ಅಂತ, 43 ಇಂಚಿನ ಸೂಪರ್ ಸ್ಮಾರ್ಟ್ ಟಿವಿ ಸಿಗುವಂತಹ ಭಾಗ್ಯಶಾಲಿ ಯಾರು ಅಂತ ನಾವು ನೋಡೋಣ. ಪ್ರೇಕ್ಷಕರೇ, ನೀವೆಲ್ಲ ಸಿದ್ಧರಾಗಿದ್ದೀರಾ? Yes or no? Yes. ವೇದಿಕೆ ಸಿದ್ಧವಾಗಿದೆ, ನಾವು ಸಿದ್ಧರಾಗಿದ್ದೇವೆ ಮತ್ತು ಮುಖ್ಯವಾಗಿ ನಿಮ್ಮ ಅದೃಷ್ಟ 100% ಸಿದ್ಧವಾಗಿದೆ. ಹಾಗಾದರೆ ಯಾವುದೇ ವಿಳಂಬ ಬೇಡ. GK Jackpot Season 1, the grand draw starts right now. Let's begin the GK Jackpot. Yes, ಇವತ್ತಿನ ವಿನ್ನರ್ ಯಾರು ಅಂತ ಆಯ್ಕೆ ಮಾಡಲು ನಮ್ಮ ಎನ್ಆರ್ ಮೋಟರ್ಸ್ನ ಮಾಲಕರಾದಂತಹ ಮಿಸ್ಟರ್ ನಿತಿನ್ ಅವರು ಬಂದಿದ್ದಾರೆ. So please welcome to the stage. ನಿಮಗೆ ಈಗಾಗಲೇ ತೋರಿಸಿರುವಂತೆ ಕಾಯಿನ್ಗಳನ್ನು ಜೋಡಿಸಿಡಲಾಗಿದೆ.
ನಿತಿನ್ ಅವರೇ, ನಿಮ್ಮ ಎರಡು ಕೈಗಳನ್ನು ಕ್ಯಾಮರಾಕ್ಕೆ ತೋರಿಸಿ, ಕಾಯಿನ್ಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಾಯಿನ್ ಅನ್ನು ಆಯ್ಕೆ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. Number 68. Number 68, congratulations. ಯಾರು ಅಂತ ಇನ್ನು ಸ್ವಲ್ಪ ಸಮಯದಲ್ಲಿ ನಾವು ಹೇಳ್ತಾ ಇದ್ದೇವೆ. Thank you. Number 68 winner is Likhit. Likhit Panijal. Congratulations Likhit ಅವರೇ, ನೀವು 43 ಇಂಚಿನ ಸ್ಮಾರ್ಟ್ ಟಿವಿಯ ವಿನ್ನರ್ ಆಗಿದ್ದೀರಾ. Congratulations. Yes, one among you will be the tomorrow's lucky winner. Stay tuned for upcoming draws and updates. ಒಂದು ವಿಶೇಷ ಸೂಚನೆ, ಈ ಜಿ.ಕೆ. ಜ್ಯಾಕ್‌ಪಾಟ್ನ ಪ್ರತಿ ಸದಸ್ಯರು ನಮ್ಮ ಇತ್ತೀಚಿನ ಅಪ್ಡೇಟ್ಸ್, ವಿಶೇಷ ಆಫರ್ಗಳು ಮತ್ತು ಮಹತ್ವದ ಮಾಹಿತಿಗಳನ್ನು ತಕ್ಷಣವೇ ಪಡೆಯಲು ದಯವಿಟ್ಟು ನಮ್ಮ ವಾಟ್ಸ್ಆ್ಯಪ್ ಸಂಖ್ಯೆ 6362452767 ಹಾಗೂ 7624871767 ಇವೆರಡು ಸಂಖ್ಯೆಯನ್ನು ಜಿ.ಕೆ. ಜ್ಯಾಕ್‌ಪಾಟ್ ಹೆಸರಿನಲ್ಲಿ ಇಂದೇ ಸೇವ್ ಮಾಡಿ ಇಟ್ಕೊಳ್ಳಿ.
ಮತ್ತೆ ವಾಟ್ಸಪ್ನ ಕೆಲವು ಹೊಸ ನಿಬಂಧನೆಗಳು ಇರುವ ಕಾರಣ ನಾವು ಕಳಿಸುವ ಮೆಸೇಜ್ ನಿಮಗೆ ರೀಚ್ ಆಗದೇ ಇರಬಹುದು. ಆದುದರಿಂದ ದಯವಿಟ್ಟು ಸೇವ್ ಮಾಡಿಕೊಳ್ಳಿ. ಮತ್ತು ನಮ್ಮ ಜಿ.ಕೆ. ಜಾಕ್ಪಾಟ್ಗೆ ಯಾವುದೇ ಏಜೆಂಟ್ಗಳು, ಕಲೆಕ್ಷನ್ ಟೀಮ್ ಆಗಲಿ ಇರುವುದಿಲ್ಲ. ದಯವಿಟ್ಟು ನಿಮ್ಮ ಪ್ರತಿ ಕಂತುಗಳನ್ನು ನಮ್ಮ ಅಧಿಕೃತ ಸ್ಕ್ಯಾನರ್ ಮೂಲಕ ಪಾವತಿಸಿ ಮತ್ತು ಅದು ಸಾಧ್ಯವಾಗದಿದ್ದರೆ ನೇರವಾಗಿ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ ಪಾವತಿಸಿ. ಧನ್ಯವಾದಗಳು.